ಇನೋವೇಷನ್ ಮಾಡ್ಕೊಂಡು ಗೊತ್ತಾಗ್ಲಾ ಸಿಗ್ನಲ್ ಚೇಂಜ್ ಆಗೋಗ್ಬಿಟ್ಟಿದೆ ನಾನು ಇನೋವೇಷನ್ ಮಾಡ್ತದೆ ಹಾ ಹಂಗೆ ಹಿಂಗೆ ಇರುತ್ತಲ್ಲ ಯಾವ್ದೊಂದು ಸಿನಿಮಾ ಹೇಳಿರ್ತಾರೆ ಕತೆ ಹೇಳಿರ್ತಾರೆ ಯಾವ ಕಥೆ ಹಿಂಗ್ ಹಿಂಗಾಗುತ್ತೆ ತಿಂ ಮಾಡ್ತಾರೆ ಮಾಡ್ಬೋದು ಬಿಟ್ಟೆ ಮುಂದಕ್ಕೆ ಅಲ್ಲೇ ಹಿಡ್ತಾಯಿದ್ರು ನೋಡಿದೆ ಅವ್ರು ಮುಂಚೆನೇ ನನ್ನ ಲೆಕ್ಕಾಚಾರದಲ್ಲಿ ಇನ್ನು ಗ್ರೀನ್ ಇದೆ ಅದು ಚೇಂಜ್ ಆಗಿಬಿಡಿದೆ ಹಿಡಿದ್ರು ಚೇಂಜ್ ಗ್ರೀನ್ ಇತ್ತಲ್ಲ ಅಂದೆ ಇಲ್ಲಿ ಸರ್ ರೆಡ್ ಆಗೋಯ್ತು ಅಂತ ಆಮೇಲೆ ಯಾರು ನೋಡಿದ್ರು ಪರಿಸರ ಏ ಸರ್ ನಮ್ಮ ಡಿಪಾರ್ಟ್ಮೆಂಟು ಅಂತ ಸೊ ಅದು ಡೈಲಿ ಆಗ್ತಾ ಇರುತ್ತೆ ಸ್ಮಾರ್ಟ್ ಪಾತ್ರಗಳು ಮಾಡಿದಾಗ ಸಿನಿಮಾ ಜೊತೆಗೆ ತುಂಬ ಪವರ್ಫುಲ್ಲ ತುಂಬ ಇನ್ಫ್ಲೂಯೆನ್ಷಿಯಲ್ ನೋಡಿ ಜೊತೆಗೆ ನಾವು ಬರೀ ಸಿನಿಮಾನ ಒಂದು ಸಿನಿಮಾಗೆ ನೋಡಬೇಕು ನಿಜ ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ಅದು ಪರ್ಸನಲ್ ಆಗಿ ಟಚ್ ಮಾಡ್ತಾ ಇರುತ್ತಲ್ಲ ಹಾಗಾಗಿ ಸಿನಿಮಾ ಆ್ಯಕ್ಟರ್ಗಳ ಬಗ್ಗೆ ಎಷ್ಟೊಂದು ಪ್ರೀತಿ ನಮಗೆಲ್ಲ ಈಗ ಅಣ್ಣ ಅವ್ರನ್ನ ಅಣ್ಣ ಅಣ್ಣವರು ಅಂತ ಯಾಕೆ ಕರಿತೀವಿ ಅಣ್ಣ ಅಂದರೆ ನಮ್ಮ ಮನೆ ಅಣ್ಣ ಅಲ್ಲತ್ತೆ ನನ್ನ ಸ್ವಂತ ಅಣ್ಣ ಅಂತಾರೆ ನಾನು ನೋಡಿದ್ವಿ ಅವ್ರನ್ನೆಲ್ಲರೂ ಅವ್ರನ್ನ ನಾವು ಸುಮ್ಮನೆ ಬಾಯಿ ಮಾತಿಗೆ ಅಥವಾ ಮರ್ಯಾದೆ ಕೊಡೋಕ್ಕೆಲ್ಲ ಅಣ್ಣವರು ಅಂತ ಹೇಳಿದ್ದಲ್ಲ ನಾವು ಪ್ರೀತಿಯಿಂದ ಅಣ್ಣ ನಿಜವಾದ ಅಣ್ಣ ಅನ್ನೋ ಥರನೇ ಟ್ರೀಟ್ ಮಾಡಿತ್ತು ಯಾಕೆ ಆ ಪ್ರೀತಿ ಬರುತ್ತೆ ಅಂದರೆ ಸಿನಿಮಾ ಅಷ್ಟು ಆಗಿರುತ್ತೆ ಅದು ಸಿನಿಮಾನ ಸಿನಿಮಾಗೆ ನೋಡೋವಂಥ ನಮ್ಮಂಥವ್ರಿಗೂ ಅದೆಲ್ಲ ಒಂದು ಕಡೆ ನಮಗೂ ನಾವು ಅಣ್ಣವರು ಅಂತಲೇ ಅಂತೀವಿ ಯಾಕಂದರೆ ಅಷ್ಟೊಂದು ಪ್ರೀತಿ ಬಂದ್ಬಿಡುತ್ತೆ ಆ ವ್ಯಕ್ತಿತ್ವ ಅವ್ರು ಮಾಡಿದ ಪಾತ್ರಗಳು ಅವ್ರ ಪಾತ್ರದ ಆಯ್ಕೆ ಮುಖ್ಯವಾಗಿ ಎಲ್ಲೂ ಅವ್ರನ್ನ ಅವ್ರನ್ನ ಅಷ್ಟು ಪ್ರೀತಿ ಪಾತ್ರನಾಗಿ ಮಾಡಿಬಿಡುತ್ತ ಸೊ ಹಾಗಾಗಿ ಅದಾಗುತ್ತೆ ರೆಗ್ಯುಲರಾಗಿ ನಡೀತಾ ಇರುತ್ತೆ ಎಲ್ಲಿ ಹೋದ್ರೂ ಅದೊಂದು ರೆಗ್ಯುಲರ್ ಫೀಚರ್ ಪೊಲೀಸರು ನೋಡಿದಾಗೆಲ್ಲ ಅವ್ರಿಗೊಂಥರ ಖುಷಿ ಅನಿಸುತ್ತೆ ಕೆಲವು ನೆಗೆಟಿವ್ ಪಾತ್ರಗಳನ್ನ ಮಾಡಿದಾಗಲೂ ಪೊಲೀಸ್ ಪಾತ್ರ ನೆಗೆಟಿವ್ ಪಾತ್ರ ಆಗಿದ್ದಾಗ್ಲೂ ಖುಷಿ ಪಡೋದು ಇದೆ ಅವ್ರಿಗೆ ಚೆನ್ನಾಗಾಯಿತು ನಿಜ ಇದೆ ನಮ್ಮಲ್ಲೂ ನಮ್ಮ ಡಿಪಾರ್ಟ್ಮೆಂಟ್ಲು ಪ್ರಾಬ್ಲಮ್ಗಳಿದೆ ಅದನ್ನು ತೋರಿಸ್ತಾ ಇದ್ದೀರಾ ಅಂತ ಸೊ ಇಟ್ ಇಸ್ ನೈಸ್ ಅವರು ಇಂಟರ್ಸ್ಪೆಕ್ಟ್ ಮಾಡಿಕೊಂಡು ಅವರು ಅದನ್ನ ಒಪ್ಕೋತಾ ಇದ್ದಾರೆ ಅಂತಂದರೆ ಒಪ್ಕೊಂಡು ಅಂದರೆ ಸಿನಿಮಾ ಎಷ್ಟು ಪವರ್ಫುಲ್ ಅಂತ ನೋಡಿ ಯೂಶಲಾಗಿ ನಮಗೆ ತಪ್ಪು ನಮ್ಮ ಹೇಳಿದ ನಮ್ಮ ತಪ್ಪುಗಳನ್ನ ಎದ್ದು ತೋರಿಸೋದು ಯಾರು ನಾವು ಇಮಿಡಿಯೇಟಾಗಿ ಒಪ್ಕೊಳ್ಳೋಲ್ಲ ಆದಷ್ಟು ಅದನ್ನ ಇಲ್ಲ ನಾವು ಮಾಡಿಲ್ಲ ಅಂತಾನೆ ಹೇಳ್ತೀವಿ ಅಥವಾ ಇನ್ನೊಬ್ಬರ ಎರಗಡೆ ನಮ್ಗೆ ಗೊತ್ತಿದ್ರು ನಾವು ಅದನ್ನ ಡಿಕ್ಲೈನ್ ಮಾಡ್ತೀವಿ ಇಲ್ಲ ಅಂತ ಹೇಳ್ತೀವಿ ಬಟ್ ಪೊಲೀಸರಿಗೆ ಅದನ್ನ ಒಪ್ಕೊಳ್ಳುವಷ್ಟು ಇದಾಗುತ್ತೆ ಅಂದ್ರೆ ಸಿನಿಮಾ ಎಷ್ಟು ಪವರ್ಫುಲ್ ಅಂತ ನಾವು ತಿಳ್ಕೊಬೇಕಾಗುತ್ತೆ ಸೊ ಇಟ್ ಇಸ್ ಇಂಟ್ರೆಸ್ಟಿಂಗ್ ಆಗುತ್ತೆ ಆಗ್ತಾ ಇರುತ್ತೆ ಮತ್ತೊಂದು ವಿಚಾರ ಎಲ್ಲ ಹೇಳ್ತಾ ಇದ್ರು ಕಿಶೋರ್ ಸರ್ ಹೆಂಗೆ ಅವ್ರಿಗೆ ಬಂದ್ರು ಎಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಈ ವಿಷಯದಲ್ಲಿ ಅಂತ ಅವ್ರು ತುಂಬಾ ಪಾತ್ರದ ಬಗ್ಗೆ ಎಲ್ಲರೂ ಹೇಳ್ತಾರೆ ಸರ್ ಆ ಸಿನಿಮಾ ತಂಡ ಇನ್ನೊಂದು ಒಳ್ಳೆ ವಿಷಯ ಹೇಳಿದೆ ಸಿನಿಮಾ ಸೆಟ್ ಅಲ್ಲಿ ಒಂದ್ ದಿವಸ ಬಿರಿಯಾನಿ ಮಾಡಬೇಕು ಅಂತ ಅನ್ಸತ್ತಂತೆ ನಿಮಗೆ ಎಲ್ಲರಿಗೂ ಸೇರಿ ಒಂದು ಬಿರಿಯಾನಿ ಮಾಡ್ತಾರಂತೆ ಅಷ್ಟು ಖುಷಿಯಾಗಿರ್ಬೇಕು ನಿಮ್ಗೆ ಆ ಸೆಟ್ ಅದಕ್ಕೋಸ್ಕರ ಅವೆಲ್ಲ ಆಗಿರುತ್ತೆ ಖಂಡಿತ ಅಂದ್ರೆ ಆ ಕಂಫರ್ಟ್ ಇದ್ರೆ ತಾನೇ ಅಷ್ಟು ಯಾರಿಗೇ ಆಗ್ಲಿ ಓಪನ್ ಆಗಾಗುತ್ತೆ ಅಂದ್ರೆ ಇನ್ನೊಬ್ಬರ ಜೊತೆ ಮಾತಾಡಬೇಕು ಇನ್ನೊಬ್ಬರ ಜೊತೆ ಕುತ್ಕೋಬೇಕು ಊಟ ಮಾಡಬೇಕು ಅಂತೆಲ್ಲ ಅಂದ್ರೆ ನಿಮ್ಗೆ ಒಂದು ಲೆವೆಲ್ ಆಗಿ ಒಂದು ಒಂದು ಲೆವೆಲ್ನ ಕ್ಲೋಸ್ ಆಗಿಸ್ಬೇಕಾಗತ್ತಲ್ಲ ಅಂದ್ರೆ ಅಷ್ಟು ಒಂದೇ ತರದ ಆಲೋಚನೆಗಳು ಬೇಕಾಗುತ್ತೆ ಒಂಥರ ಪ್ರೀತಿ ಮಾಡಿದಂಗೆ ತಾನು ಪ್ರೀತಿ ಎಲ್ಲರೂ ಮಾಡ್ಬಿಡೋಕ್ಕಾಗಲ್ಲ ಸೊ ಅದಕ್ಕೆ ಬೇಕಾದಷ್ಟು ಒಂಥರ ನಮ್ಮ ಥರದ ಆಲೋಚನೆಗಳಿಗೆ ಇರಬೇಕಾಗತ್ತೆ ಎಲ್ಲ ಸುಮಾರು ಸ್ಥಳಗಳದ್ದು ಒಂದೇ ಇದರಲ್ಲಿ ಇರಬೇಕಾಗತ್ತೆ ಸೊ ಆ ಥರದ್ದಿತ್ತು ಈ ಟೀಮ್ನಲ್ಲಿ ಹಂಗಾಗಿ ಖುಷಿ ಅನ್ನಿಸ್ತು ನನಗೆ